ಹಾಯ್ ಫ್ರೆಂಡ್ಸ್, ನಮಸ್ತೆ. ಧನ್ವಿತ್ ಋತ್ವಿಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡೋದು ಹೇಳಿಕೊಡ್ತೇನೆ. ಮೊದಲಿಗೆ ಬೆಂಡೆಕಾಯಿ ತೊಳ್ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಈ ಥರ ಶೇಪಿಗೆ. ನೀವು ಯಾವ ಶೇಪ್ ಬೇಕಿದ್ರೆ ಕಟ್ ಮಾಡ್ಕೊಳ್ಬೋದು. ಹಾಗೆ ಅದಕ್ಕೆ ರುಬ್ಬಲಿಕ್ಕೆ ಮಸಾಲಕ್ಕೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸು, ಸ್ವಲ್ಪ ಹುಣಸೆ ಹುಳಿ, ಜೀರಿಗೆ, ತೆಂಗಿನಕಾಯಿ ತುರಿ, ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ಮಸಾಲ ರುಬ್ಬಿಟ್ಕೊಂಡೆ. ಈಗ ಈ ಬೆಂಡೆಕಾಯಿಯನ್ನು ನಾವು ಫ್ರೈ ಮಾಡಿ ತಗೊಳ್ಬೇಕು. ಈಗ ಒಂದು ಬಾಣಲೆಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಅದಕ್ಕೇನೆ ನಾವು ಕಟ್ ಮಾಡಿ ಇಟ್ಟುಕೊಂಡಂಥ ಬೆಂಡೆಕಾಯಿಯನ್ನು ಹಾಕುವ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಹುಡಿ ಹಾಕಿ ಫ್ರೈ ಮಾಡಿ ತಗೊಳ್ಬೇಕು. ಬೆಂಡೆ ಎಲ್ಲ ಫ್ರೈ ಆಯಿತು. ಈಗ ಇದನ್ನು ತಗೊಳ್ಳುವ. ಅಲ್ಲಿಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿ ಆಯಿತು. ಈಗ ಅದಕ್ಕೇನೆ ಸಾಸಿವೆ, ಜಜ್ಜಿದ ಬೆಳ್ಳುಳ್ಳಿ, ಕೆಂಪು ಮೆಣಸು, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು ಫ್ರೈ ಆಗಲಿ. ಅದ ನಂತರ ಅದಕ್ಕೆ ಒಂದು ಈರುಳ್ಳಿ, ಇದನ್ನು ಸ್ವಲ್ಪ ಫ್ರೈ ಮಾಡುವ. ಈರುಳ್ಳಿ ಎಲ್ಲ ಫ್ರೈ ಆಯಿತು. ಈಗ ಇದಕ್ಕೆ ನಾವು ರುಬ್ಬಿಕೊಂಡಿರುವಂಥ ಮಸಾಲನ್ನು ಹಾಕುವ. ಮಸಾಲೆ ಹಾಕಿ ಸ್ವಲ್ಪ ಉಪ್ಪು, ಇದು ಹಸಿ ವಾಸನೆ ಹೋಗುವ ತನಕ ಇದನ್ನು ಫ್ರೈ ಮಾಡುವ. ಹಸಿ ವಾಸನೆ ಎಲ್ಲ ಹೋಯ್ತು. ಈಗ ಇದಕ್ಕೆ ನಾವು ಕಟ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡಂಥ ಬೆಂಡೆಯನ್ನು ಹಾಕುವ. ಈಗ ಬೆಂಡೆ ಒಟ್ಟಿಗೆ ಇದು ಐದು ನಿಮಿಷ ಬೇಯಲಿ. ಒಟ್ಟಿಗೆ ಬೆಂಡೆ ಎಲ್ಲ ಫ್ರೈ ಆಯಿತು ನಂದು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕುವ. ಬೆಂಡೆಕಾಯಿ ಗೊಜ್ಜು ರೆಡಿ ಆಯಿತು. ಇದು ನೀವು ಅನ್ನದೊಟ್ಟಿಗೆ, ಚಪಾತಿಯೊಟ್ಟಿಗೆ ತಿನ್ಬೋದು.